A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿ ಮುಂಗಾರು ಮಳೆ ವಾಡಿಕೆಗಿಂತ ಹೆಚ್ಚು ಮಳೆ ಸುರಿದ ಹಿನ್ನೆಲೆಯಲ್ಲಿ ಮಳೆ ನೀರಿಗೆ ಮೊಳಕೆ ಒಡೆದ ಬೆಳೆಗಳೆಲ್ಲ ಕೊಚ್ಚಿ ಹೋಗಿ ಹಾಳಾಗಿದ್ದು, ಅಲ್ಲದೆ ಅಲ್ಲೊಂದು ಇಲ್ಲೊಂದು ಇದ್ದ ಬಿದ್ದ ಸಸಿಗಳನ್ನ ಜಿಂಕೆಗಳು ತಿಂದು ಸಂಪೂರ್ಣವಾಗಿ ನಾಶ ಮಾಡಿದ ಕಾರಣ ರೈತರು ತಮ್ಮ ಕೈಯಾರೆ ಹರಗಿ ಮರು ಬಿತ್ತನೆ ಮಾಡಲು ಮುಂದಾಗಿದ್ದಾರೆ. ಸರ್ಕಾರ ಮರು ಬಿತ್ತನೆಗೆ ರೈತರಿಗೆ ಉಚಿತ ಬೀಜ ರಸಗೊಬ್ಬರ ಕೊಡಬೇಕು. ಈ ಮೊದಲು ರೈತರು ಪ್ರತಿ ಎಕರೆ ಹನ್ನೊಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿ ಹಾಳಾಗಿದ್ದಾರೆ. ಹಾಳಾದ ಬೆಳೆಗೆ ಪರಿಹಾರವನ್ನ ಕೊಡಬೇಕು. ಪ್ರತಿ ಎಕರೆಗೆ ಹನ್ನೊಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಮರು ಬಿತ್ತನೆ ಮಾಡಬೇಕೆಂದರೆ ರೈತರಿಗೆ ಕಷ್ಟವಾಗಿದೆ. ಸರ್ಕಾರ ಹಾಳಾದ ರೈತರಿಗೆ ಬೆಳೆ ಪರಿಹಾರ ಕೊಡಬೇಕು, ಜೊತೆಗೆ ಜಿಂಕೆ ಪಾರ್ಕ್ ನಿರ್ಮಾಣ ಮಾಡಬೇಕೆಂದು ತಾಲೂಕು ರೈತ ಮುಖಂಡರಾದ ಬಸವರಾಜ್ ಯೋಗಪ್ಪನವರ್ ಅವರು ಆಗ್ರಹಿಸಿದ್ರು. ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹಾನಿಯಾದ ಗ್ರಾಮಗಳಿಗೆ ಭೇಟಿಯನ್ನ ನೀಡಿ ರೈತರಿಗೆ ಪರಿಹಾರವನ್ನ ಕೊಡಲು ಹಾಗೂ ವಿವಿಧ ರಸ್ತೆ ಕಾಮಗಾರಿಗಳಿಗೆ ಅನುದಾನವನ್ನ ಕೊಡುವುದಾಗಿ ಭರವಸೆಯನ್ನ ನೀಡಿದ್ರು. ಹೌದು, ಈಗಾಗಲೇ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ, ಯರಗುಪ್ಪಿ, ಮುಳ್ಳೊಳ್ಳಿ, ಚಾಕಲೆಬ್ಬಿ ಇನ್ನಿತರ ಗ್ರಾಮಗಳಲ್ಲಿ ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಮರು ಬಿತ್ತನೆ ಮಾಡಲು ತುಂಬಾ ಕಷ್ಟವಾಗಿದೆ. ಸರ್ಕಾರ ಮೂಲಭೂತ ಸೌಕರ್ಯಗಳನ್ನು ರೈತರಿಗೆ ಒದಗಿಸಿಕೊಡಬೇಕೆಂದು ರಾಷ್ಟ್ರೀಯ ಉಪಾಧ್ಯಕ್ಷ ಹೇಮನಗೌಡ ಬಸನಗೌಡ, ತಾಲೂಕು ಅಧ್ಯಕ್ಷ ಬಸವರಾಜ್ ಇವರು ಆಗ್ರಹಿಸಿದರು. ವರದಿಗಾರರು ಅಂದಪ್ಪ ಕೊಳೂರ್, ಧಾರವಾಡ.
ರೀ ಏನೈತೆ ರೀ, ಈಗ ಮತ್ತೆ ಹೊಳ್ಳಿ ಮೂರು ಮೂರು ಬಿತ್ಬೇಕು ರೀ. ಅದಕ್ಕೆ ಪರಿಣಾಮ ಏನಾರು ಮಾಡಿರಿ. ಬೀಜ ಈಗ ಹೊಳ್ಳಿ ಬಿತ್ತೇವ್ರಿ. ಬಿತ್ತಿದ್ದು ಮತ್ತೆ ಮುರಿದು ಬೀಜ ಗೊಬ್ಬರ ಎಲ್ಲ ಹಾನಿ ಆಗೈತೆ ರೀ. ಅದಕ್ಕೆ ಏನಾರ ಏನಾರ ಮಾಡಿರಿ. ಕೊಳ ಎಲ್ಲ ಏಕಾಗಿರಿ, ಬದುವಾಡಿ ಎಲ್ಲ ಹೊಡ್ಕೊಂಡು ಹೋಗೈತೆ ರೀ. ಬಿತ್ತಿದ್ವೆಲ್ಲ ತೆರ್ಕೊಂಡು ಹೋಗ್ಯಾವ ರೀ. ಗೊಬ್ಬರ ಬೀಜ ಎಲ್ಲ ನೋಡ್ರಿ, ರೈತ್ರದ್ದು ಏನೈತಿ ಬೆಳೆ ಹಾನಿ, ಬೆಳೆ ಬಿಡ್ರಿ.
ನಿಮ್ಮ ಹೆಸರು?
ಫಕ್ಕೀರಪ್ಪ.
ಎಲ್ಲ ತಂದು ಬಿತ್ತೇವೆ ರೀ. ಬಿತ್ತಿ ಈಗ ಹದಿನೈದು ದಿನ ಆತು. ಹದಿನೈದು ದಿನ ಆತು. ಹೊಳ್ಳಿ ಮತ್ತು ದೊಡ್ಡ ಮಳೆ ಆಗಿ ಎಲ್ಲ ಕೊಚ್ಕೊಂಡು ತೆರೆದಾಡಿ ಹೋಗಿದ್ದಕ್ಕೆ ಮತ್ತು ಹೊಳ್ಳಿ ಪುನಃ ಈಗ ಮತ್ತು ಬೀಜ ಗೊಬ್ಬರ ತೊಗೊಂಬಂದು ಬಿತ್ತಾಕತ್ತೀವಿ. ಅದಕ್ಕೀಗ ಸರ್ಕಾರಲಿಂದ ಏನು ಬೆಳೆ ವಿಮಾ, ಬೆಳೆ ಪರಿಹಾರ ಅದು ಏನು ಬಂದಿಲ್ಲ. ಅವನ್ನೊಟ್ಟು ದಯಮಾಡಿ ಅಗದಿ ದೌಡ ಹಾಕ್ಬೇಕಂತೇಳಿ ರೈತರು ನಾವು ಕೇಳ್ಕೊತೀವಿ. ಈಗೆಲ್ಲ ಬಿತ್ತೇವಿ, ಬಿತ್ತಿದ್ದನ್ನು ಹೊಳ್ಳಿ ಮತ್ತು ಏನು ಹುಟ್ಟಿಲ್ಲ, ಚಂದಾಗಿಲ್ಲ ಇಲ್ಲ. ಏನಾವ್ದು ಮಳೆ ಹೆಚ್ಚಾಗಿ ಕೊರ್ದು ಕೊರ್ದು ತೆರ್ತಾಡ್ದು ಎಲ್ಲ ಹೋಗಿದ್ದಕ್ಕೆ ಮತ್ತು ಇನ್ನು ಕರೆ ಹೊಲ ಬಿಡೋದಾಗತ್ತೆ ರೀ ಹಿಂಗಾರಿ ಮಟ. ಅದ್ರ ಸಂಬಂಧ ಬಿತ್ತಾಕತ್ತೀವಿ. ಕೈಲಿಂದ ಮತ್ತು ಬೀಜ ಗೊಬ್ಬರ ಅಂತಂದು ಹಾಕಿ ಬಿತ್ತಾಕತ್ತೀವಿ. ಅದಕ್ಕೆ ಸರ್ಕಾರಲಿಂದ ಆದಷ್ಟು ಬೆಳೆ ವಿಮಾ, ಬೆಳೆ ಪರಿಹಾರ ಹಾಕಲಿ ಅಂತೇಳಿ ನಾವು ಕೇಳ್ಕೊತೀವಿ. ಊರಾಗ ಬಿತ್ತಿ ಬಿತ್ತಿ ಎಲ್ಲರೂ ರೈತರು ಬರ್ತೇವೆ. ಹೊಲ್ದಂದು ಏನೈತಲ್ಲ ಮಾಲು ಅಷ್ಟು ಚಿಗರಿ ಲುಕ್ಸಾನ್ ಮಾಡಾಕತ್ಬಿಟ್ಟೈತಿ.
ಒಮ್ಮೊಮ್ಮೆ ಬಂತಂದ್ರೆ ಒಂದೊಂದು ಅರ್ಧ ಅರ್ಧ ಎಕರೆ ಹೊಲ ಮೇಯಷ್ಟು ಹಿಂಡು ಅದಾವು. ಎಲ್ಲ ಸಾಲು ಹಿಡ್ದು ಮುಂಜಾನೆ ಬೆಳ್ತಂಕ ಮೇಯ್ದು ಬಿಟ್ವು ಅಂದ್ರೆ ಅರ್ಧ ಕಿತ್ತಿರ್ತೈತಿ, ಅರ್ಧ ತಿಂದಿರ್ತೈತಿ. ಏನು ಮಾಡ್ಬೇಕು ರೀ ನಾವು ರೈತರು? ದಿನ ಕಾಯ್ದು ಮಾಯ್ದು ನಡೆಯಂಗಿಲ್ಲ. ಎಲ್ಲ ಚುಚ್ಚೇವಿ, ಬೆದರಕ್ಕೆ ಹಾಕೇವಿ, ಎಲ್ಲ ಹಾಕೇವಿ. ಏನು ಮಾಡಿದರೂ ಚಿಗರಿ ಬೆದ್ರಿ ಬೆದ್ರಿ ಮುಂದೆ ಹೋಗೋಲ್ದು ಏನಿಲ್ಲ. ಎಲ್ಲ ಇಲ್ಲೇ ಹೊಲ ತುಂಬ ಈಚೆ ಕಡೆ ಹೊಲ್ದಾಗ ಬಿಡ್ತೈತಿ, ಆಚೆ ಕಡೆ ಹೊಲ್ದಾಗ ಹೊಲ ಮೇಯ್ತೈತಿ. ಮತ್ತು ಆ ಹೊಲ್ದಾರ ಇದ್ರಂದ್ರೆ ಈ ಹೊಲಕ್ಕೆ ಬಂದು ಮೇಯ್ತೈತಿ. ಏನು ಮಾಡೋಣ ರೀ ನಾವು ಇದಕ್ಕೆ?
ಹೆಸರು ಬಾದಾಗ್ಯಾವ. ಅಲ್ಲಿಂದ ಬೆಳೆ ಹಾನಿ ಹಾಕ್ಬೇಕ್ರಿ. ಅಲ್ಲಿಂದ ಈಗ ಸದ್ಯ ಚಿಗರಿ ಹಿಂಡ ಬಾ ಎಲ್ಲ ಭಾಳ ಆಗ್ಬಿಟ್ಟವು. ಸ- ಸರ್ಕಾರ ರೈತರಿಗೆ ಪರಿಹಾರ ಕೊಡ್ಬೇಕ್ರಿ. ಬೆಳೆ ಹಾನಿ ಬೆಳೆ ಪರಿಹಾರ ಕೊಡ್ಬೇಕು. ಎಲ್ಲ ಹಳ್ಳದ ದ- ದಂಡಿಗೆ ಎಲ್ಲ ಬಚ್ಚಿ ಹೋಗ್ಯಾವ್ರಿ. ಎಲ್ಲ ರೈತರಿಗೆ ಪರಿಹಾರ ಕೊಡ್ಬೇಕು. ರೈತರ ಪರಿಸ್ಥಿತಿ.
ಕೋಟಿ ಕೊಟ್ಟತಿ ಮಾತಾಡ.
ಹ್ಞೂ ಸರ್. ಹಾಂ ರೀ.
ಈಗ ಮುನ್ನೂರ ಅರವತ್ತು ಕೋಟಿ ಕೊಟ್ಟಿವ್ರಿ.
ಹ್ಞೂ ಸರ್.
ಇಷ್ಟು ವರ್ಷ ಕೊಟ್ಟೇ ಇರ್ಲಿಲ್ಲ. ಮುನ್ನೂರ ಅರವತ್ತು ಕೋಟಿ ಕೊಟ್ಟಿವಿ.
ಅಲ್ಲ, ಬಜೆಟ್ನಾಗ ಸರ್ ಬೆಣ್ಣೆ ಹಳ್ಳಕ್ಕಂತೇಳಿ ಇಟ್ಟಾರ ಸರ್. ಇದು ಎರಡ್ನೂರು ಕೋಟಿ.
ನಾನು ನಾನು ಹೇಳೋದು ಕೇಳಿಸ್ಕೊಂಡ್ರೆ, ಮೊದಲನೇ ಹಂತದಲ್ಲಿ ಮುನ್ನೂರ ಅರವತ್ತು ಕೋಟಿ ಕೊಟ್ಟಿವಿ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್.
ಟೋಟಲ್ ಕೊಡ್ತಕ್ಕಂಥದ್ದು ಹನ್ನೆರಡು ನೂರು ಕೋಟಿ ಕೊಡಬೇಕು. ಇನ್ನ ಮೂರು ವರ್ಷ ಅವಧಿಗಳಲ್ಲಿ ಸಂಪೂರ್ಣ ಹನ್ನೆರಡು
ಅಲ್ಲ, ಎರಡ್ನೂರು ಕೋಟ್ಯಾಗ ಒಂದ್ ನೂರು ಕೋಟಿ ಇಲ್ಲಿ ಕುಂದಗೋಳ ತಾಲೂಕು ಬಿಡ್ ಬಿಡುಗಡೆ ಮಾಡ್ರಿ, ಒಂದ್ ನೂರು ಕೋಟಿ ಅದಕ್ಕೆ ಮಾಡ್ರಿ.
ಮುನ್ನೂರ ಅರವತ್ತು ಕೋಟಿ ಒಳಗೆ ಎರಡ್ನೂರು ಕೋಟಿ ನವಲಗುಂದಕ್ಕೆ, ಒಂದೂರ ಅರವತ್ತು ಕೋಟಿ
ಬಜೆಟ್ನಾಗ ಇಟ್ಟದ್ದು ಎರಡ್ನೂರು ಕೋಟಿ ಸರ್.
ಅವ್ರಿಗೆ ಮುನ್ನೂರ ಅರವತ್ತು ಕೋಟಿ ನಿಮ್ ತಲೆಗಿರೋದು ಹೇಳಿದ್ರೆ ಕೆಲಸ ಆಗಲ್ಲ.
ಹ್ಞೂ ಸರ್. ಹ್ಞೂ ಸರ್.
ನಾನು ಹೇಳಿದ್ ಕೇಳಿಸ್ಕೊಳ್ರಿ.
ಹಾಂ, ಹ್ಞೂ ಸರ್.
ಇನ್ನೂರು ಕೋಟಿ ಎಲ್ಲನ ಕೊಡ್ಬೇಕಂತಂದ್ರೆ ಉದ್ದ ಅಗಲ ಅದೆಲ್ಲ ಡಿ ಪಿ ಆರ್ ಮಾಡೇ ಕೊಡ್ತಾರೆ.
ಹ್ಞೂ ಸರ್.
ಹಂಗ್ ತೆಗೆದು ಹಿಂಗ್ ನೂರು ಕೋಟಿ ಕೊಡಕ್ ಬರಲ್ಲ.
ಇಲ್ಲ, ಡಿ ಪಿ ಆರ್ ಆಗೈತೆ ಸರ್ ಇದು.
ನಾನು ಹೇಳಿ ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲಲ್ರಿ. ಏನ್ ಮಾತಾಡ್ತೀರಿ? ನಡಿಯಪ್ಪ.
ಬರ್ರಿ
ಒಟ್ಟ ನಮ್ಮ ರೈತರ ಬದುಕಿಸ್ರಿ ಸರ.
ಬರ್ರಿ ಬರ್ರಿ ಬರ್ರಿ.